ಪೊಲೀಸ್ ಇಲಾಖೆ ಶ್ರೀ ಸೋಮೇಶ್ ಕೆಜಿ PSI ಇಂಡಿ ಗ್ರಾಮೀಣ ಇವರ ನೇತೃತ್ವದಲ್ಲಿ ಪತಸಂಚಲನ ಕಾರ್ಯಕ್ರಮದಲ್ಲಿ ವಂದನೆಯನ್ನ ಮೊನ್ನೆ ಎಸಿ ಮೇಡಮ್ ಅವರಿಗೆ ಸಲ್ಲಿಸ್ತಾ ಇದ್ದಾರೆ. ಎಸಿ ಮೇಡಮ್ ಅವರು ಸ್ವೀಕರಿಸ್ತಾ ಇದ್ದಾರೆ. ಹಾಗೂ ನಂತರ ಹೋಮ್ ಗಾರ್ಡ್ಸ್ ನಾಗರಾಜ್ ಗೌಡಿ ಇವರ ನೇತೃತ್ವದಲ್ಲಿ ಮಾನ್ಯ ಎಸಿ ಮೇಡಮ್ ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು NCC Abubakar Indikar ಇವರ ನೇತೃತ್ವದಲ್ಲಿ ಮಾನ್ಯ ಎಸಿ ಮೇಡಮ್ ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆ ಇಂಡಿ ಅಶ್ವಿನಿ ಭಜಂತ್ರಿ ತಂಡದಿಂದ ಮಾನ್ಯ ಎಸಿ ಮೇಡಮ್ ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳು ಅರ್ಪಿತಾ ಗೌಡಿ ಹಾಗೂ ಎಲ್ಲ ತಂಡದ ವಿದ್ಯಾರ್ಥಿಗಳಿಂದ ಮಾನ್ಯ ಎಸಿ ಮೇಡಮ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಸಾಯಿ ಪಬ್ಲಿಕ್ ಪ್ರೌಢಶಾಲೆ ಇಂಡಿ ಕುಮಾರಿ ವೈಷ್ಣವಿ ಜಿಗಜೇವಣಿ ಇವರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ದೇಸಾಯಿ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ವಿಕಾಸ್ ಪಾತಾಳಿ ವಿದ್ಯಾರ್ಥಿ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೆಜಿ ಗಾಂಧಿ ಬಾಲಕಿಯರ ಪ್ರೌಢಶಾಲೆ ಶ್ರೇಯಾ ಶಿಂದೆ ಈ ವಿದ್ಯಾರ್ಥಿ ಹಾಗೂ ತಂಡದವರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು RM Shah ಪ್ರೌಢಶಾಲೆ ಸುಮನ್ ಮುಚ್ಚಂಡಿ ಈ ವಿದ್ಯಾರ್ಥಿ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ವೀರಭಾರತಿ ವಿದ್ಯಾಕೇಂದ್ರ ಇಂಡಿ ಕುಮಾರಿ ಪೂಜಾ ಗಾಯಕ್ವಾಡ್ ಇವಳ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಲಯನ್ಸ್ ಪ್ರೌಢಶಾಲೆ ಸಂಚನಾ ದೇವರ್ ಹಾಗೂ ತಂಡದವರಿಂದ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಎಸಿ ಮೇಡಮ್ ಅವರು ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಇನ್ನು ರಮಾಬಾಯಿ ಪ್ರೌಢಶಾಲೆ ಸಂಕೇತ್ ನಾಯ್ಕೋಡಿ ಹಾಗೂ ತಂಡದಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ರಾಯಲ್ ಪ್ರೌಢಶಾಲೆ ಇಂಡಿ ಜೈನುಲ್ ಟಪಾಲ್ ಹಾಗೂ ತಂಡದಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಪ್ರಾಥಮಿಕ ವಿಭಾಗದಲ್ಲಿ JRDP HPS ಇಂಡಿ ಕಿರಣ್ ಚವ್ಹಾಣ್ ನೇತೃತ್ವದಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕ್ರೈಸ್ತ ಕನ್ನಡ HPS ಇಂಡಿ ಶ್ರೀದೇವಿ ರಾಠೋಡ್ ಈ ಕುಮಾರಿಯರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಏಂಜಲ್ಸ್ HPS ಇಂಡಿ ಸಮೀರ್ ಹಾಗೂ ಸರ್ಕಾರಿ HPS KBLT.